ಐಸ್ ಓಪನ್ ಮಾಡಿ, ಏನಾಗಲ್ಲ.
ಬನ್ನಿ, ಕೆಳಗೆ ಓಪನ್ ಮಾಡಿ, ಐಸ್ ಓಪನ್ ಮಾಡಿ, ಐಸ್ ಓಪನ್ ಮಾಡಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಮತ್ತೆ ವಾಪಸ್ ಹೋಗಿ ಕ್ಲೋಸ್ ಮಾಡಿ, ಆರಾಮಾಗಿ ಕ್ಲೋಸ್ ಮಾಡಿ, ಓಪನ್ ಮಾಡಿ. ನಾರ್ಮಲ್ ಅನಿಸ್ತಿದೆಯಾ? ಸ್ವಲ್ಪ ಒಂದು ಎರಡು ಸೆಕೆಂಡ್ ಇರಿಟೇಷನ್ ಅನಿಸುತ್ತೆ, ನಾರ್ಮಲ್ ಆಗಿದೆ.
ಕಲರ್ಸೇ ಚೇಂಜ್ ಕಾಣಿಸ್ತಾ ಇದೆ ಅದು.
ಕಲರು ಕಲರ್ ಕಲರ್ ಲೆನ್ಸ್ಗಳು ಸಿಗುತ್ತೆ, ಬಟ್ ಅದು ಪ್ರಾಬ್ಲಮ್ ಇಲ್ಲ ನಮಗೆ. ಲೆನ್ಸ್ ಹಾಕೋದ್ರಿಂದ ಐಸು ಎನ್ಹಾನ್ಸ್ ಆಗುತ್ತೆ, ಬ್ರೈಟಾಗಿ ಕಾಣಿಸುತ್ತೆ, ಸ್ವಲ್ಪ ಐಸ್ ದೊಡ್ಡದಿದೆ ಅನ್ನೋ ಥರ ಫೀಲ್ ಆಗುತ್ತೆ.
ಬ್ರೈಟಾಗಿ ಕಾಣಿಸ್ತಾ ಇದೆ.
ಕಾಣಿಸ್ತಿದೆಯಾ ನಿಮಗೆ ಡಿಫ್ರೆನ್ಸು?
ಹಾಂ, ಅದೇ ದೊಡ್ಡದು ಕಾಣಿಸ್ತಾ.
ಫೇಶಿಯಲ್ ಕ್ಲೆನ್ಸಿಂಗ್ನೇ ಉಪಯೋಗಿಸ್ತಾ ಇದ್ದೀನಿ. ಮಾಯ್ಶ್ಚರೈಸರ್ ಕೂಡ ಯೂಸ್ ಮಾಡಿಕೊಂಡು ಫೇಸ್ ಕ್ಲೆನ್ಸ್ ಮಾಡ್ಕೋಬೋದು. ಫೇಸ್ ಕ್ಲೆನ್ಸ್ ಮಾಡಿ ಮಾಡೋದ್ರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಥವಾ ಮೇಕಪ್ ಮಾಡಬೇಕಾದ್ರೆ ಫೇಸ್ ಕ್ಲೆನ್ಸಿಂಗ್ ಏನಕ್ಕೆ ಇಂಪಾರ್ಟೆನ್ಸ್ ಅಂತ ಅಂದರೆ, ಸೇಮ್ ಮೆಥಡೇ ನಾವು ಫೇಶಿಯಲಲ್ಲಿ ಏನು ಮೆಥಡ್ನ ಯೂಸ್ ಮಾಡ್ತೀವೋ ಅದೇ ಮೆಥಡೇ ಫೇಸಲ್ಲಿರೋ ಒಂದು ಡಸ್ಟು ಅಥವಾ ಒಂದು ಏನೇ ಒಂದು ಕ್ರೀಮ್ ಅಪ್ಲೈನೆಲ್ಲ ನಾವು ರಿಮೂವ್ ಮಾಡೋದಕ್ಕೆ ಕ್ಲೆನ್ಸಿಂಗ್ನ ಉಪಯೋಗಿಸ್ತೀವಿ. ಒಂದು ಸ್ಟೆಪ್ನ ನೀವು ತುಂಬ ಗಮನ ಇಟ್ಟು ಅಬ್ಸರ್ವ್ ಮಾಡಿ. ಯಾಕೆ ಅಂತ ಅಂದರೆ ಪ್ರತಿ ಒಂದು ಸ್ಟೆಪ್ಪಲ್ಲೂ ಕೂಡ ಈ ಸ್ಕಿನ್ ಟೋನ್ ಇರೋದು ನಾನು ನೆಕ್ಸ್ಟ್ ಮೆಥಡ್ ಮಾಡಿದ್ರೆ ಈ ಟೋನ್ ಇರಲ್ಲ, ನೆಕ್ಸ್ಟ್ ಗ್ಲೋ ಅಪ್ ಆಗುತ್ತೆ. ಫಸ್ಟ್ ಸ್ಟೆಪ್ ಏನು ಮಾಡಿದ್ವಿ?
ಕ್ಲೆನ್ಸ್.
ಕ್ಲೆನ್ಸ್ ಮಾಡ್ಕೊಂಡ್ವಿ ಫೇಸಿಗೆ. ಅದಾದಮೇಲೆ ಮಾಯ್ಶ್ಚರೈಸ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವು ಏನು ಮಾಡ್ತಾ ಇದ್ದೀವಿ, ಮೆಥಡ್ ಹೆಂಗೆ ಯೂಸ್ ಮಾಡ್ತಾ ಇದ್ದೀವಿ ಅನ್ನೋದಷ್ಟೇ ನಮಗೆ ಇಂಪಾರ್ಟೆಂಟು. ಫೇಸಿಗೆ ಮಾಯ್ಶ್ಚರೈಸರ್ ಕಂಟೆಂಟ್ ತುಂಬ ಮುಖ್ಯ. ಅದರಲ್ಲೂ ಡ್ರೈ ಸ್ಕಿನ್ ಅಥವಾ ಕಾಂಬಿನೇಷನ್ ಸ್ಕಿನ್ಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು ಮಾಯ್ಶ್ಚರೈಸರು. ಮಾಯ್ಶ್ಚರೈಸರ್ ನಮ್ಗೆ ಏನು ಮಾಡುತ್ತೆ, ಒಂದು ಫೇಸ್ ಸ್ಟ್ರಕ್ಚರ್ನ ಸೇಫ್ ಮಾಡುತ್ತೆ, ಸೆಕ್ಯೂರ್ ಮಾಡುತ್ತೆ. ಇನ್ನೊಂದು ಫೇಸ್ ಸ್ಟ್ರಕ್ಚರ್ನ ಸಾಫ್ಟ್ ಮಾಡುತ್ತೆ. ಅದನ್ನ ಯಾವಾಗಲೂ ನಾವು ಈ ಪೋರ್ಷನ್ ಅಥವಾ ಚೀಕ್ಸ್ ಪೋರ್ಷನ್, ನೋಸ್ ಪೋರ್ಷನ್, ಆಮೇಲೆ ಫೋರ್ಹೆಡ್ ಪೋರ್ಷನ್, ಚಿನ್ ಪೋರ್ಷನಲ್ಲಿ ಅಪ್ಲೈ ಮಾಡ್ಕೋಬೇಕು. ಈ ಪ್ರೈಮರ್ ನಮ್ಗೆ ಏನು ಮಾಡುತ್ತೆ ವರ್ಕು? ಪ್ರೈಮರಿನ ಕೆಲಸ ಬಂದು ಇವಾಗ ಆಲ್ರೆಡಿ ನಾವು ಏನು ಮಾಡಿದ್ವಿ, ಫೇಸ್ ಕ್ಲೆನ್ಸ್ ಮಾಡ್ಕೊಂಡ್ವಿ, ಫೇಸ್ನ ಕ್ಲೀನ್ ಮಾಡ್ಕೊಂಡ್ವಿ. ಫೇಸ್ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಮಾಯ್ಶ್ಚರೈಸ್ ಮಾಡ್ಕೊಂಡ್ವಿ. ಮಾಯ್ಶ್ಚರೈಸ್ ಮಾಡ್ಕೊಂಡಾದ್ಮೇಲೆ ಪ್ರೈಮರ್ ಹಾಕ್ತಾ ಇದೀವಿ. ಪ್ರೈಮರ್ ಪ್ರೈಮರಿನ ಕೆಲಸನೇ ಬಂದು ನಾವು ಹಾಕೋ ಮೇಕಪ್ನ ಸೆಕ್ಯೂರ್ ಮಾಡ್ಕೊಳ್ಳೋದು, ನಾವು ಹಾಕೋ ಮೇಕಪ್ನ ಹಿಡಿದಿಟ್ಕೊಳ್ಳೋದು. ಹಾಕೋ ಮೇಕಪ್ಪಿಂದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗೋದಿಲ್ಲ.
Primer most important. Primer ಇಲ್ಲ ನಾವು ಏನು ವರ್ಕೇ ಮಾಡೋಕ್ಕಾಗಲ್ಲ. ಸರ್ಕಲ್ ಇದೆ ಅಥವಾ ಪಿಂಪಲ್ಸ್ ಇದೆ, ಡಾರ್ಕ್ ಪಾರ್ಟ್ಸ್ ಇದೆ ಅಥವಾ ಓಪನ್ ಪೋರ್ಸಸ್ ಇದೆ, ಇದಿಷ್ಟನ್ನು ನಾವು ಕವರ್ ಮಾಡ್ಕೋಬೇಕು. ಈ ಕವರೇಜ್ ಕವರೇಜ್ ಮಾಡೋದಕ್ಕೆ ನಾವು ಎರಡು ರೀತಿ ಒಂದು ಕರೆಕ್ಟರ್ಸ್ನ ಯೂಸ್ ಮಾಡ್ತೀವಿ. ಒಂದು ಬಂದು ಮೆರೂನ್ ಕಲರು ಅಥವಾ ಒಂದು ಬಂದು ಆರೆಂಜ್ ಕಲರು. ಸ್ಕಿನ್ ಟೋನ್ ಮೇಲೆ ಡಿಪೆಂಡ್ ಆಗುತ್ತೆ ನಾವು ಯಾವ ಟೋನ್ಗೆ ಯಾವ ಟೋನ್ನ ಯೂಸ್ ಮಾಡಬೇಕು ಅಂತ. ಈಗ ಇವು ಸ್ಕಿನ್ ಟೋನು ನಾರ್ಮಲ್ ಟೋನ್ ಇದೆ, ಬ್ರೈಟ್ ಟೋನ್ ಇಲ್ಲ ಅಥವಾ ತುಂಬ ಡಾರ್ಕ್ ಟೋನ್ ಕೂಡ ಇಲ್ಲ. ಸೊ ನಾನು ಏನು ಮಾಡ್ತಿದ್ದೀನಿ, ಇಲ್ಲಿ ಮೆರೂನ್ ಕಲರ್ ಕರೆಕ್ಟರ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನು ಹೈ ಮೇಕಪ್ಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ನಾವು ಏನೇ ಒಂದು ಪ್ರಾಡಕ್ಟ್ನ ಇಲ್ಲಿ ಡಿಪ್ ಮಾಡಿದಾಗ ಇಲ್ಲಿ ಬೀಳುವಂಥ ಚಾನ್ಸಸ್ ಇರುತ್ತೆ. ಸೊ ನಾನು ಇಲ್ಲಿ ಫಸ್ಟ್ ಈ ಪೋರ್ಷನ್ನ ಕವರ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಈ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡ್ಕೊಂಡು ಮೇಕಪ್ ಸ್ಟಾರ್ಟ್ ಮಾಡ್ಬೋದು. ಮೇಕಪ್ ಮಾಡಿದ ಮೇಲೆ ಕೂಡ ನಾವು ಹೈ ಮೇಕಪ್ ಮಾಡ್ಬೋದು, ಮಾಡಬಾರ್ದಂತ ಏನಿಲ್ಲ. ಬಟ್ ಪ್ರಾಬ್ಲಮ್ ಸ್ವಲ್ಪ ಕಡಿಮೆ ಆಗಲಿ ಅಂತ ಅಂದ್ಕೊಂಡು ಅಷ್ಟೇ ನಾನು ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ. ಡಾರ್ಕ್ ಸರ್ಕಲ್ ಇತ್ತು ಅಂತಂದರೆ ಡಾರ್ಕ್ ಸರ್ಕಲ್ನ ಇಡೀ ಕವರ್ ಮಾಡಿಕೊಂಡು ಅದಾದಮೇಲೆ ಕನ್ಸೀಲರ್ನ ಯೂಸ್ ಮಾಡಬೇಕು. ನಾನು ಇವತ್ತು ಇವರಿಗೆ ಬ್ರೈಟ್ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಬ್ರ್ಯಾಂಡ್ ಬಂದುಬಿಟ್ಟು ಟೇಕ್ ಕವರ್ ಕನ್ಸೀಲರು. ನೀವು ಹೈ ಕವರೇಜ್ ಕನ್ಸೀಲರ್ ಆಗಿರುತ್ತೆ. ಅಂದರೆ ನಾವು ಎಷ್ಟು ಕವರ್ ಮಾಡಬೇಕು ಅಂದ್ಕೊಂಡಿರ್ತೀವೋ ಅದಕ್ಕಿಂತ ತುಂಬ ಹೆಚ್ಚಾಗಿ ಇದು ಕವರ್ ಮಾಡುತ್ತೆ. ಲೂಸ್ ಪೌಡರ್ನ ಚಾಯ್ಸ್ ಮಾಡ್ಬೋದು. ಧರ್ಮ ಲೂಸ್ ಪೌಡರ್ ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ನಾನು ಕನ್ಸೀಲರ್ ಮೇಲೇ ಪ್ರಾಡಕ್ಟ್ನ ಹಾಕ್ಬೋದಿತ್ತು. ನಾನು ಯಾಕೆ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಕನ್ಸೀಲರ್ ನಮಗೆ ತುಂಬ ಆಯಿಲಿ ಇದೆ. ಸೊ ಆಯಿಲಿ ಮೇಲೆ ನಾವು ಕಲರ್ನ ಡಿಪ್ ಮಾಡಿದಾಗ ಏನಾಗುತ್ತೆ, ಎಳ್ಕೊಂಡ್ಬಿಡುತ್ತೆ ಕಲರ್. ಬ್ಲೌಸು ಏನು ವೇರ್ ಮಾಡಿದ್ದಾರೆ ನಾನು ಆ ಸಿಮಿಲರ್ಗೆ ನಾನು ಒಂದು ಹೈ ಮೇಕಪ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇದನ್ನು ಯಾವಾಗಲೂ ಅಪ್ಪಲ್ಲಿ ಹೀಗಿಟ್ಕೋಬೇಕು. ಸೆಂಟರಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಇವ್ರ ಹೈ ಪೋರ್ಷನ್ ನೀವು ಅಬ್ಸರ್ವ್ ಮಾಡಿ, ತುಂಬ ಚಿಕ್ಕದಿದೆ. ಸೆಂಟರಲ್ಲಿ ಡಿಪ್ ಮಾಡಿದೆ. Outer corner, inner corner, inner corner to outer corner. Blending ಎಷ್ಟು ಮುಖ್ಯ ಅಂತಂದರೆ, ನೀವು ಎಷ್ಟು ಬ್ಲೆಂಡ್ ಮಾಡ್ತೀರಾ ಪ್ರಾಡಕ್ಟ್ ಅಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ, ಅಟ್ಟು ಅಷ್ಟು ನಮಗೆ ನ್ಯಾಚುರಲಿಟಿ ಕೊಡುತ್ತೆ. ಒಂದು ಡಾರ್ಕ್ ಕಲರ್ ತಗೋತೀನಿ. ಅಂದರೆ ಈ ಕಲರ್ ಬಂದು ಡಾರ್ಕ್, ಈ ಕಲರ್ ಬಂದು ಡಾರ್ಕ್ ಇದೆ. ಬಟ್ ನಾನು ಈ ಪ್ರಾಡಕ್ಟ್ಗಳನ್ನ ನಾನು ಬೇಸ್ಮೆಂಟ್ಗಾಗಿ ಯೂಸ್ ಮಾಡ್ತಾ ಇಲ್ಲ. ಈ ಪ್ರಾಡಕ್ಟ್ಗೂ ಈ ಪ್ರಾಡಕ್ಟ್ಸ್ಗೂ ಡಿಫ್ರೆನ್ಸ್ ಇದೆ. ಏನೇನು ಡಿಫ್ರೆನ್ಸ್ ಇದೆ? ಇದು ನಮಗೆ ಹ್ಯಾಶಾಗಿ ಕಾಣಿಸುತ್ತೆ, ಇದು ನಮಗೆ ಲೈಟಾಗಿ ಕಾಣಿಸುತ್ತೆ. ಔಟರ್ ಕಾರ್ನರಲ್ಲಿ ಜಸ್ಟ್ ನಾನು ಬರೀ ಔಟರ್ ಕಾರ್ನರ್ ಅಷ್ಟೇ ಕೊಡ್ತಾ ಇದ್ದೀನಿ.
ತಗೋತೀನಿ. ಈ ಗೋಲ್ಡ್ ಯಾವಾಗಲೂ ನಾವು ಯೂಸ್ ಮಾಡ್ತಾ ಇದ್ವಿ, ಈ ಗೋಲ್ಡ್ ತೊಗೊಳ್ಳೋಣ. ಸೆಂಟರಲ್ಲಿ ಡಿಪ್ ಮಾಡ್ಕೊಳ್ಳೋಣ ಪ್ರಾಡಕ್ಟ್ನ. ನೋಡಿ, ನಿಮಗೆ ಶೇಪ್ ಐಬ್ರೋಸ್ನ ನೀಟಾಗಿ ಫಿಲ್ ಮಾಡ್ಕೋತೀನಿ. ಯಾವಾಗಲೂ ಐಬ್ರೋಸ್ನ ಔಟರ್ ಕಾರ್ನರಿಂದ ಫಿಲ್ ಮಾ ಫಿಲ್ ಮಾಡಬೇಕು. ಡೈರೆಕ್ಟಾಗಿ ಪ್ರಾಡಕ್ಟ್ನ ಇಲ್ಲಿ ಡಿಪ್ ಮಾಡೋಕ್ಕೆ ಹೋದರೆ ಡಾರ್ಕ್ ಆಗುತ್ತೆ. ಸೊ ನಮ್ಮ ಡಾರ್ಕ್ ಪೋರ್ಷನ್ ಎಲ್ಲ ನಮಗೆ ಇಲ್ಲಿಂದ ಸ್ಟಾರ್ಟ್ ಆಗಬೇಕು. ಫೀಚರ್ಸು ನಮಗೆ ಆಲ್ರೆಡಿ ಫೇಸಲ್ಲಿದೆ, ನಾವು ಅದನ್ನೆಲ್ಲ ಏನು ಮಾಡ್ತಾಯಿದ್ವಿ, ಬರೀ ಹೈಲೈಟ್ ಮಾಡ್ತಾಯಿದ್ದೀವಿ ಅಷ್ಟೇ. ಹೈಲೈಟ್ ಮಾಡೋ ಮೆಥಡಿಗೆ ಒಂದು ಮೇಕಪ್ ಅಂತ ಹೇಳಿ ಕರೆಯೋದು. ಈ ಫೀಚರ್ಸೇ ಇಲ್ಲ ಅಂತಂದರೆ ನಾವೆಲ್ಲ ಹೈಲೈಟ್ ಮಾಡೋಕ್ಕಾಗಿರೋದು. ಲೈನರ್ ನೆಕ್ಸ್ಟ್ ಸ್ಟೆಪ್ ಬಂತು ಲೈನರ್.
ಅಂತೂ ಆಗಿಲ್ಲ. ಲೈನರಾ?
ಹ್ಞೂ ಅದೇ ಲೈನರ್, ಹೈಲೈನರ್ ಹೇಗೆ ಬೇಕಾದರೂ ಕರಿಬೋದು, ಪ್ರಾಬ್ಲಮ್ ಇಲ್ಲ. ಈ ಪೋರ್ಷನ್ನ ಯಾವಾಗಲೂ ಇದೇ ರೀತಿ ಒಂದು ಪಫಿಂದ ಹಿಡಿದಿಟ್ಕೋಬೇಕು. ಈ ಕಾರ್ನರಿಂದನೇ ನಾವು ಲೈನರ್ನ ಹಾಕಬೇಕು. ನೆಕ್ಸ್ಟ್ ಈ ಪೋರ್ಷನ್ ಕೂಡ ಅಷ್ಟೇ. ಓಪನ್ ಮಾಡಿ, ಓಪನ್ ಮಾಡಿ, ಕ್ಲೋಸ್ ಓಪನ್ ಮಾಡಿ. ನೀವು ಈ ಡಿಫ್ರೆನ್ಸ್ ಇದೆಯಲ್ಲ, ಈ ಡಿಫ್ರೆನ್ಸ್ ನಮಗೆ ಗೊತ್ತಾಗಬಾರ್ದು ಅನ್ನೋ ಒಂದು ರೀಸನ್ಸ್ಗೆ ಕ್ಲೋಸ್ ಮಾಡಿ. ನೀವು ಫೀಚ್ ಈ ರೀತಿ ಶೇಪ್ ಮಾಡೋದ್ರಿಂದ ಶೇಪ್ ಮಾಡೋದ್ರಿಂದ ಹೈ ಬ್ರಾಡಾಗಿ ಕಾಣಿಸುತ್ತೆ. ಈ ಕಡೆ ಹೈಗೂ ಈ ಕಡೆ ಹೈಗೂ ಡಿಫ್ರೆನ್ಸ್ ನೋಡಿ.
ಮಾಯ್ಶ್ಚರೈಸರಿಂದ ಕವರ್ ಮಾಡಿಕೊಂಡು ನಾನು ಇವ್ರಿಗಿಂತ ಬ್ರೈಟ್ ಮಾಡ್ಬೋದು, ಮಾಡೋಕ್ಕಾಗಲ್ವಾ?
ಆಗುತ್ತೆ.
ಆಗತ್ತೆ. ಧರ್ಮ ಪ್ಯಾಲೆಟ್ನ ಯೂಸ್ ಮಾಡೋದು ಬಹಳ ಕಷ್ಟ.
ಹ್ಞೂ
ಧರ್ಮ ಪ್ಯಾಲೆಟ್ ಪ್ಯಾಲೆಟಿಂದ ನಾವು ಮೇಕಪ್ ಮಾಡ್ತೀವಲ್ಲ, ಅದು ಬಹಳ ಕಷ್ಟ.
ಹ್ಞೂ
ಬಟ್ ಕಲ್ತ್ರೆ ನೀವು ಎಂಥ ಪ್ರಾಡಕ್ಟ್ ಕೊಟ್ರೂ ಮಾಡ್ತೀರಾ.
ಹ್ಞೂ
ಈ ಪ್ಯಾಲೆಟ್ ಇರೋದು ನಮಗೆ ಆಯಿಲಿ ಸ್ಕಿನ್ನಿಗೆ ಮಾತ್ರ ಯೂಸ್ ಮಾಡಬೇಕು.
ಹ್ಞೂ
ಕ್ರಯಲಾನ್ ಅಂದರೆ ಧರ್ಮ ಕಡೆಯಿಂದ ನಮಗೆ ಎರಡು ರೀತಿ ಪ್ಯಾಲೆಟ್ ಕೊಟ್ಟಿದ್ದಾನೆ. ಇವಾಗ ಹುಡಾ ಬ್ಯೂಟಿ ಹೇಗೋ, ಅಥವಾ ಮೆಬಿಲಿನ್ ಒಂದು ಪ್ರಾಡಕ್ಟ್ ಹೇಗೋ, ಅಥವಾ ಒಂದು ನಾರ್ಸ್ ನಾರ್ಸ್ ಪ್ರಾಡಕ್ಟ್ ಹೇಗೋ, ಹಾಗೇನೆ ಧರ್ಮದಿಂದ ನಮಗೆ ಎರಡು ರೀತಿ ಪ್ರಾಡಕ್ಟ್ಸ್ ಕೊಟ್ಟಿದ್ದಾನೆ. ಒಂದು ಆಯಿಲಿ ಸ್ಕಿನ್ನಿಗೆ, ಒಂದು ಡ್ರೈ ಸ್ಕಿನ್ನಿಗೆ. ಇದನ್ನು ಹಿಂಗೆ ಬ್ಲೆಂಡ್ ಮಾಡಬೇಕು, ಎಲ್ಲಿ ಬ್ಲೆಂಡ್ ಮಾಡಬೇಕು, ಎಷ್ಟು ಪ್ರಾಡಕ್ಟ್ ಹಾಕೋಬೇಕು, ಅಥವಾ ಯಾವ ಕ್ವಾಂಟಿಟಿನಲ್ಲಿ ಹಾಕೋಬೇಕು ಅನ್ನೋದು ನಮಗೆ ಒಂದು ಸ್ವಲ್ಪ ಗೊತ್ತಾಯಿತು ಅಂತಂದರೆ ಈ ಪ್ರಾಡಕ್ಟ್ ಇಟ್ಕೊಂಡ್ರೆ ನಾವು ಸೂಪರ್ ಮೇಕಪ್ ಮಾಡ್ಬೋದು. ಅಂದರೆ ಇಂಟರ್ನ್ಯಾಷನಲ್ ಮೇಕಪ್ ಕೂಡ ಮಾಡ್ಬೋದು.
ಹ್ಞೂ
ಇದಲ್ವಾ?
ಹ್ಞೂ
ಈ ರೀತಿ ಡಾರ್ಕ್ ಸರ್ಕಲ್ ಪ್ರಾಬ್ಲಮ್ಸ್ ನಿಮಗೆ ತುಂಬ ಕಾಡುತ್ತೆ. ಕಂಪ್ಲೀಟ್ ಮೇಕಪ್ ಮಾಡ್ತೀರಾ, ಮೇಕಪ್ ಮಾಡಿದ್ಮೇಲೂ ನಿಮಗೆ ಡಾರ್ಕ್ ಸರ್ಕಲ್ ಏನು ಮಾಡಬೇಕು, ತನ್ನದೇ ಆದ ಒಂದು ಟೋನ್ನಿಂದ ಅದನ್ನು ಕವರ್ ಮಾಡಿಕೊಂಡು ಇಲ್ಲಿ ನೋಡಿ,
ಯಾವ ಟೋನ್ ಯೂಸ್ ಮಾಡ್ಬೇಕು ಅದಕ್ಕೆ?
ಸ್ಕಿನ್ ಟೋನ್ ಸ್ಕಿನ್ ಟೋನೇ ಯೂಸ್ ಮಾಡಬೇಕು ಯಾವಾಗಲೂ ಅಷ್ಟೇ.
ಸ್ಕಿನ್ ಟೋನ್.
ಇವಾಗ ಇಲ್ಲಿ ಡಾರ್ಕ್ ಸರ್ಕಲ್ ಕಾಣಿಸ್ತಿತ್ತು, ಡಾರ್ಕ್ ಆಗಿತ್ತದು. ಸೊ ಆ ಡಾರ್ಕ್ ಆಗಿರೋ ಪ್ಲೇಸಿಗೆ ನಾನು ಏನು ಮಾಡಿದೆ, ಬ್ರೈಟನ್ನು ಯೂಸ್ ಮಾಡಿದಿದ್ರೆ ಅದು ಏನಾಗುತ್ತೆ ಹೇಳಿ, ಮರ್ಜಾಗಲ್ಲ, ಅದು ಮತ್ತೆ ಬ್ಲ್ಯಾಕಿಗೆ ಕನ್ವರ್ಟ್ ಆಗುತ್ತೆ.
ಹ್ಞೂ ಜಾಸ್ತಿ. ಹಾಂ. ಹ್ಞೂ
ಬ್ರೈಟ್ ಹೋಗಿ ಬ್ರೈಟ್ ಮಧ್ಯೆನೂ ನಮಗೆ ಡಾರ್ಕ್ನೆಸ್ ಕಾಣಿಸುತ್ತೆ. ಇವಾಗ ನೀವೇ ಅಬ್ಸರ್ವ್ ಮಾಡಿ, ಇಲ್ಲಿ ನಾನು ಟೋನ್ ಚೇಂಜ್ ಮಾಡಿದ್ದೀನಿ. ಅಂದರೆ ಆ ಡಾರ್ಕ್ ಸರ್ಕಲ್ ಏನು ಕ ಇದೆಯಲ್ಲ ಇದೆಯಲ್ಲ ಆ ಟೋನನ್ನೇ ನಾನು ಯೂಸ್ ಮಾಡಿದ್ದೀನಿ. ಡಾರ್ಕ್ ಸರ್ಕಲ್ ಕಾಣಿಸ್ತಿದ್ಯಾ?
ಕಾಣಿಸ್ತಾ ಇಲ್ಲ. ಇಲ್ಲ ಇಲ್ಲ.
ಈ ಕಡೆ ಕಾಣಿಸ್ತಾ ಇದೆಯಾ?
ಹ್ಞೂ, ಆ ಕಡೆ ಕಾಣಿಸ್ತಿದೆ. ಹ್ಞೂ
ನೆಕ್ಸ್ಟ್ ನಾವು ಫೇಸ್ ಕಾಂಟೋರ್ ಮಾಡಬೇಕು. ಫೇಸ್ ಕಾಂಟೋರ್ ಮಾಡೋದು ತುಂಬ ಇಂಪಾರ್ಟೆಂಟು. ಫೇಸ್ ಸ್ಟ್ರಕ್ಚರ್ ನೀವು ಕಂಪ್ಲೀಟ್ ನೋಡ್ಕೊಳ್ಳಿ. ಇವಾಗ ಇದಾದಮೇಲೆ ಸ್ಟ್ರಕ್ಚರ್ನ ನೋಡಿ ಇದ್ದೀನಿ. ಶುಗರ್ ಪ್ಯಾಲೆಟ್ ಕಾನ್ ಕಾಂಟೋರ್ನ ಯೂಸ್ ಮಾಡ್ತಾ ಇದ್ದೀನಿ. ಕಾಂಟೋರ್ ಅಂತಂದರೆ ಇಷ್ಟೇ, ನಾವು ಒಂದು ಫೇಸ್ನ ಶೇಪ್ ಮಾಡೋದು, ಇರೋ ಫೀಚರ್ಸ್ನ ಇನ್ನೂ ಎನ್ಹಾನ್ಸ್ ಮಾಡೋದು. ಹೀಗೆ ಮಾಡಿ ಫೇಸ್.
ನೋಸು ಶಾರ್ಪ್ ಅನ್ನಿಸ್ತಿದ್ಯಾ ಅಥವಾ ಇಲ್ವಾ ನೋಡಿ.
ಹ್ಞೂ, ಶಾರ್ಪ್ ಅನ್ನಿಸ್ತಿದೆ.
ಶಾರ್ಪ್ ಅನ್ನಿಸ್ತಿದ್ಯಾ? ಇದ್ದೀನಿ. ಇರೋ ಪ್ರಾಡಕ್ಟ್ ಬಂದು ಮ್ಯಾಕ್ ಮ್ಯಾಕ್ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಪ್ರತಿ ಸತಿ ನಿಮಗೆ ಹೇಳೋದು ಒಂದೇ, ಏನು ಅಂತಂದರೆ ನೀವು ಮ್ಯಾಕ್ ಆದರೂ ಯೂಸ್ ಮಾಡಿ, ಹುಡಾ ಹುಡಾನಾದರೂ ಯೂಸ್ ಮಾಡಿ, ನಾರ್ಸ್ ಆದರೂ ಯೂಸ್ ಮಾಡಿ, ಅಥವಾ ಒಂದು ಚಿಕ್ಕ ಒಂದು ಕಡಿಮೆ ಪ್ರಾಡಕ್ಟಿನ ಪ್ರಾಡಕ್ಟ್ ಆದರೂ ಯೂಸ್ ಮಾಡಿ. ನಮಗೆ ಬೇಕಾಗಿರೋದೇನು? ಔಟ್ಫಿಟ್. ಔಟ್ಫಿಟ್ಟೇ ನಮಗೆ ಇಂಪಾರ್ಟೆಂಟ್. ಲೂಸ್ ಪೌಡರ್ ಅಥವಾ ಕಾಂಪ್ಯಾಕ್ಟ್ ಎರಡರಲ್ಲಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಪೌಡರ್ ಅಪ್ಲೈ ಮಾಡ್ತಿರೋದ್ರಿಂದ ಇಲ್ಲಿ ನಾವು ಹಾಕಿರೋ ಮೇಕಪ್ ಎಲ್ಲ ಲಾಕ್ ಆಗ್ತದೆ, ಪೌಡರು ಲಾಕ್ ಮಾಡ್ಕೊತದೆ. ನಾನು ಮೇಕಪ್ ಹೋದರೆ, ಬ್ರೈಡ್ ಅಟೆಂಡ್ ಮಾಡೋಕೆ ಹೋದರೆ, ನಾನು ಇರೋದನ್ನು ಹೇಳ್ತೀನಿ, ನಿಜ ಹೇಳ್ತೀನಿ, ನಾನು ಇಷ್ಟು ಪ್ರಾಡಕ್ಟ್ ಕೂಡ ಹಾಕಲ್ಲ. ತುಂಬ ತುಂಬ light makeup.
Right side ಈ ಕಡೆ, ರೈಟ್ ಸೈಡ್, ರೈಟ್ ಸೈಡ್, ರೈಟ್ side. ಹಾಂ, ನೀನು ಮಾಡೋ.
ಈ ಪೋರ್ಷನ್ನ ಹೈಲೈಟ್ ಮಾಡ್ಕೋತಾ ಇದ್ದೀನಿ.
ಹ್ಞೂ.
ಇದು ನಿಮಗೆ ಹೈಲೈಟರ್ ಬ್ರಷ್.